ನೀಟ್ ಪರೀಕ್ಷೆಯಲ್ಲಿ ಚಿಕ್ಕಮಗಳೂರು ನಗರದ ಸಾಯಿ ಏಂಜಲ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ಅಮೋಘ ಸಾಧನೆ ಮಾಡಿದ್ದಾರೆ. ಅದರಲ್ಲಿಯೂ ಕಾಲೇಜಿನ ವಿದ್ಯಾರ್ಥಿನಿ ಅಮೃತ ಐನೂರ ಅರವತ್ತೇಳು ಅಂಕ ಪಡೆದು ಜಿಲ್ಲಾ ಟಾಪರ್ ಆಗಿ ಹೊರಹೊಮ್ಮಿದ್ದಾರೆ. ದಿಯಾ ಐನೂರ ನಲವತ್ತೆರಡು ಅಂಕ ಪಡೆದು ದ್ವಿತೀಯ ಟಾಪರ್, ತೇಜಸ್ ನಾನೂರ ತೊಂಬತ್ತಾರು ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಸಾಯಿ ಏಂಜಲ್ಸ್ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿ ವ್ಯಾಸಂಗ ಮಾಡುತ್ತಿದ್ದ ವಿದ್ಯಾರ್ಥಿಗಳಿಗೆ ಕಾಲೇಜಿನಿಂದಲೇ ನೀಟ್ ಪರೀಕ್ಷೆಗೆ ತರಬೇತಿ ನೀಡಲಾಗುತ್ತಿತ್ತು. ಇಲ್ಲಿ ಪುನರಾವರ್ತಿತ ವಿದ್ಯಾರ್ಥಿಗಳಿಗೆ ಅವಕಾಶವಿರಲಿಲ್ಲ. ಹೀಗಾಗಿ ದ್ವಿತೀಯ ಪಿಯುಸಿ ಪರೀಕ್ಷೆಯೊಂದಿಗೆ ನೀಟ್ ಪರೀಕ್ಷೆಗೂ ಉಪನ್ಯಾಸಕರು ವಿದ್ಯಾರ್ಥಿಗಳಿಗೆ ಸೂಕ್ತ ತರಬೇತಿ ನೀಡಿದ್ದರು. ಇದರ ಪರಿಣಾಮವಾಗಿ ಮೊದಲ ಪ್ರಯತ್ನದಲ್ಲಿಯೇ ಸಾಯಿ ಏಂಜಲ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ಅದ್ಭುತ ಸಾಧನೆ ಮಾಡಿ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ ಎಂದು ಸಾಯಿ ಏಂಜಲ್ಸ್ ಕಾಲೇಜಿನ ಪ್ರಾಚಾರ್ಯ ನಾಗರಾಜ್ ಅವರು ಹೇಳಿದರು.
ಪರೀಕ್ಷೆಯಲ್ಲಿ ಚಿಕ್ಕಮಗಳೂರು ಜಿಲ್ಲೆಗೆ ಅಮೃತ ಎಚ್ ಆರ್ ಎಂಬ ವಿದ್ಯಾರ್ಥಿನಿ ಏಳ್ನೂರ ಇಪ್ಪತ್ತಕ್ಕೆ ಐನೂರ ಅರವತ್ತೇಳು ಅಂಕಗಳನ್ನು ಪಡೆದು ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿಯೇ ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಾನೆ. ಹಾಗೆಯೇ ದಿಯಾ ಎಂಬ ವಿದ್ಯಾರ್ಥಿನಿ ಏಳ್ನೂರ ಇಪ್ಪತ್ತಕ್ಕೆ ಐನೂರ ನಲವತ್ತೆರಡು ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಹಾಗೆ ತೇಜಸ್ ಎಂಬ ವಿದ್ಯಾರ್ಥಿನಿ ನಾನ್ನೂರ ತೊಂಬತ್ನಾಲ್ಕು ಅಂಕಗಳನ್ನು ಪಡ್ಕೊಂಡಿರ್ತಾರೆ. ಇನ್ನು ನಾನ್ನೂರ ಐವತ್ತಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಅಂಕಗಳನ್ನು ಪಡೆದು ಅವರ ವೈದ್ಯರಾಗುವ ಕನಸನ್ನ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯ ಮುಖೇನ ನನಸು ಮಾಡಿಕೊಂಡಿದ್ದಾರೆ. ಈ ರೀತಿಯಲ್ಲಿ ನಮಗೆ ನಮ್ಮ ಒಂದು ಮಕ್ಕಳು ಸಾಧನೆಯನ್ನ ಮಾಡ್ತಾ ಇರೋದಕ್ಕೆ ಏನಪ್ಪ ಕಾರಣಗಳು ಅಂತ ಅಂತ ಅಂದ್ರೆ ಹಲವಾರು ಕಾರಣಗಳು ಇದರೊಳಗಡೆ ಸೇರ್ಕೊಂಡಿರುತ್ತದೆ. ಮೊದಲನೇದಾಗಿ ಅವರು ಆ ಒಂದು ವಾತಾವರಣವನ್ನ ನಾವು ನಿರ್ಮಿಸಿಕೊಟ್ಟಿರ್ತಕ್ಕಂತಹದ್ದು, ಜೊತೆಗೆ ಪೋಷಕರ ಸಹಕಾರ, ಹಾಗೆಯೇ ವಿದ್ಯಾರ್ಥಿಗಳ ಒಂದು ಮೈಂಡ್ ಸೆಟ್, ಮನೋಭಾವ, ನಾವು ಇದನ್ನು ಮಾಡಲೇಬೇಕು ಎನ್ನುವಂತಹದ್ದು ಅದಕ್ಕೆ ತುಂಬಾ ಮುಖ್ಯ ಆಗುತ್ತೆ. ಮತ್ತೆ ಪ್ರತಿ ವಾರ ಮಾಕ್ ಟೆಸ್ಟ್ ಅನ್ನ ನಾ ಇಲ್ಲಿ ನಾವು ಮಾಡ್ಕೊಂಡಿರ್ತೀವಿ. ನಮ್ಮದೇ ಆದಂತಹ ಮೆಟೀರಿಯಲ್ ಇದೆ, ನಮ್ಮದೇ ಆದಂತಹ ಒಂದು ವಿಶೇಷ ಅನುಭವ, ಒಂದು ಅನುಭವಿ ಒಂದು ತಂಡ ನಮ್ಮಲ್ಲಿದೆ. ಆ ಎಲ್ಲ ಕಾರಣದಿಂದ ವಿದ್ಯಾರ್ಥಿಗಳು ಇವತ್ತು ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯನ್ನ ಎತ್ತರಕ್ಕೆ ತೆಗೆದುಕೊಂಡು.
ಎರಡು ವರ್ಷಗಳ ಕಾಲ ಹಾಸ್ಟೆಲ್ನಲ್ಲಿಯೇ ಇದ್ದು ಉಪನ್ಯಾಸಕರ ಮಾರ್ಗದರ್ಶನ ತೆಗೆದುಕೊಂಡದ್ದು ಉತ್ತಮ ಫಲಿತಾಂಶಕ್ಕೆ ಸಹಾಯವಾಯಿತು. ಹೀಗಾಗಿ ನಾನು ಬೇರೆಲ್ಲೂ ನೀಟ್ ಪರೀಕ್ಷೆಯ ತರಬೇತಿಗೆ ಹೋಗಲಿಲ್ಲ. ನೀಟ್ ಪರೀಕ್ಷೆ ಎದುರಿಸಲು ವಿದ್ಯಾರ್ಥಿಗಳನ್ನ ಉಪನ್ಯಾಸಕರು ಉತ್ತಮ ರೀತಿಯಲ್ಲಿ ಹುರಿದುಂಬಿಸಿದ ಪರಿಣಾಮವಾಗಿ ಈ ಫಲಿತಾಂಶ ಬಂದಿದೆ ಎಂದು ಜಿಲ್ಲಾ ಟಾಪರ್ ಅಮೃತ ಹೇಳಿದರು.
ಆ, ನಮ್ಮ ಊರು ಬಂದುಬಿಟ್ಟು ಆಲ್ದೂರ್ ಅಂತ, ಚಿಕ್ಕಮಗಳೂರು ಸಿಟಿಯಿಂದ ಟ್ವೆಂಟಿ ಕಿಲೋಮೀಟರ್ಸ್ ದೂರ. ನನಗೆ ದಿನ ಕಾಲೇಜಿಗೆ ಓಡಾಡೋಕ್ಕೆ ಕಷ್ಟ ಮತ್ತು ಇನ್ಕನ್ವೀನಿಯನ್ಸ್ ಆಗೋದು ಅಂತ ನಮ್ಮ ಮನೇಲಿ ಪೇರೆಂಟ್ಸು ಹಾಸ್ಟ್ಲಿಗೆ ಸೇರಿಸಿದ್ರು. ಆ್ಯಕ್ಚುಲಿ ನಾನು ನೀಟ್ ಆಗಲಿ, ಪಿ ಯು ಬೋರ್ಡಲ್ಲಾಗಲಿ, ಸಿ ಇ ಟಿಲಾಗಲಿ ಒಳ್ಳೆ ಮಾರ್ಕ್ಸ್ ತೆಗಿಯೋಕ್ಕೆ ಹಾಸ್ಟ್ಲಲ್ಲಿ ಇದ್ದಿದ್ದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಹಾಸ್ಟ್ಲಲ್ಲಿ ನಮಗೆ ದಿನ ಟ್ಯೂಷನ್ಸ್ ಇರೋದು, ಅವತ್ತವತ್ತಿನ ಪಾಠ ಅವತ್ತವತ್ತೇ ರಿವೈಸ್ ಆಗೋದು, ಮತ್ತು ಏನೇ ಡೌಟ್ಸ್ ಇದ್ದರೂ ಲೆಕ್ಚರರ್ಸ್ ಯಾವಾಗಲೂ ಅವೈಲೇಬಲ್ ಇರೋರು, ಯಾವಾಗಲೂ ಹೆಲ್ಪ್ ಮಾಡೋರು ನಮಗೆ ಎಲ್ಲ ವಿಷಯದಲ್ಲೂ. ಮತ್ತು ವಾರ್ಡನ್ ಕೂಡ ತುಂಬ ಸಪೋರ್ಟಿವ್ ಆಗಿದ್ದಾರೆ ಎಲ್ಲ ಇದರಲ್ಲೂ.
ಫ್ರೆಂಡ್ಸ್ ಕೂಡ ಹಾಗೆ ಸಿಕ್ಕಿದ್ರು. So hostel life was really good and it has helped me a lot on this adventurous two years of life ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಇದಕ್ಕೆ ಕಾರಣವಾದ ನನ್ನ ಸಾಯಿ ಏಂಜಲ್ಸ್ ಟೀಮಿಗೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ. ಯಾಕಂದರೆ ನಾನು ಇಲ್ಲೇ ಸಾಯಿ ಏಂಜಲ್ಸ್ ಶಾಲೆಯಲ್ಲೇ ಓದಿ ಕಾಲೇಜಿಗೆ ಸೇರ್ಕೋಬೇಕು ಅಂತ ಡಿಸೈಡ್ ಮಾಡಿದೆ. ಬಟ್ ಅದು ಆ ಡಿಸಿಷನ್ ತುಂಬ ಕರೆಕ್ಟಾಗಿತ್ತು ಅಂತ ಈಗ ಅನಿಸ್ತಾ ಇದೆ. ಯಾಕಂದರೆ ಅಷ್ಟು ಸಪೋರ್ಟಿವ್ ಟೀಚರ್ಸ್ ಎಲ್ಲೂ ಕೂಡ ಸಿಗಲ್ಲ. ಯಾಕಂದರೆ ಯಾವಾಗಲೂ ಯಾವ ಯಾವ ಟೈಮಲ್ಲಿ ಡೌಟ್ ಕೇಳಿದ್ರು ಕ್ಲಾರಿಫೈ ಮಾಡಿದ್ದಾರೆ. ಆ್ಯಂಡ್ ತುಂಬ ಕ್ಲಾರಿಫಿಕೇಷನ್ ಸೆಷನ್ ಕೂಡ ಇರೋದು. ಆ್ಯಂಡ್ ಮಾಕ್ ಟೆಸ್ಟ್ ತುಂಬ ಹೆಲ್ಪ್ ಮಾಡುತ್ತೆ ಅದು. ಇಲ್ಲಿ ಸಾಯಿ ಏಂಜಲ್ಸ್ ಟೀಮಲ್ಲಿ ನಮ್ಗೆ ಯಾವತ್ತೇ ಸ್ಟ್ರೆಸ್ ಅಂತ ಯಾವತ್ತೂ ಅನಿಸಿಲ್ಲ. ಆ್ಯಂಡ್ ತುಂಬ ಎಂಜಾಯ್ ಮಾಡಿದ್ದೀವಿ ಕೂಡ. ಆ್ಯಂಡ್ ಸಪ್ರೇಟಾಗಿ ನೀಟ್ ಬ್ಯಾಚ್ ಅಂತಲೇ ಒಂದು ಸಪ್ರೇಟಾಗಿ ನೀಟ್ ಬ್ಯಾಚ್ ಮಾಡಿ ಆ್ಯಂಡ್ ಸೆವೆನ್ ಟು ಸೆವೆನ್ ಅದು ಯಾವಾಗಲೂ ಇರೋದು. ಆ್ಯಂಡ್ ಅದು ತುಂಬ ನಮಗೆ ಹೆಲ್ಪ್ ಆಗಿದೆ. ಯಾಕಂದರೆ ಆ್ಯಂಡ್ ನಮ್ಮ ಸಾಯಿ ಏಂಜಲ್ಸ್ ಕೊಟ್ಟಿರೋಂತಹ ಸ್ಟಡಿ ಮೆಟೀರಿಯಲ್ ಕೂಡ ತುಂಬ ಹೆಲ್ಪ್ ಮಾಡ್ತು. ಅದರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗಿದೆ. ಯಾಕಂದರೆ ಆ ಸ್ಟಡಿ ಮೆಟೀರಿಯಲ್ you ಅದನ್ನ ಬಿಟ್ಟು ನಾನು ಯಾವುದೂ ಇಲ್ಲಿವರೆಗೂ ಯೂಸ್ ಮಾಡಿಲ್ಲ. ಆ್ಯಂಡ್ ಅದ್ರ ಮೇಲೆ ತುಂಬ ಡಿಪೆಂಡ್ ಆಗಿದ್ದೆ. ಆ್ಯಂಡ್ ಅದರಿಂದನೇ ಇಷ್ಟು ಸ್ಕೋರ್ ಮಾಡಿದೆ ಅಂತಲೂ ನಾನು ಹೇಳ್ಬೋದು. ಆ್ಯಂಡ್ ಯಾವ ಈಗ ಮನೆಗೆ ಬಂದು ಯಾವಾಗಲಾದ್ರು ಡೌಟ್ ಬಂತು ಅಂದರೆ ಯಾವ ಯಾವ ಟೈಮಲ್ಲಿ ಮೆಸೇಜ್ ಮಾಡಿದ್ರು ಅದೇ ತಕ್ಷಣ ರಿಪ್ಲೈ ಮಾಡಿ ಅಷ್ಟು ಎಲ್ಲ ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡಿದ್ದಾರೆ ಟೀಚರ್ಸು.
ವಿದ್ಯಾರ್ಥಿಗಳನ್ನು ದ್ವಿತೀಯ ಪಿಯುಸಿ ಪರೀಕ್ಷೆಗೆ ತಯಾರು ಮಾಡುವ ಜೊತೆಗೆ ನೀಟ್ ಪರೀಕ್ಷೆಗೂ ತರಬೇತಿಗೊಳಿಸಿದ್ದೆವು. ಪರೀಕ್ಷೆ ಹಿಂದಿನ ದಿನದವರೆಗೂ ವಿದ್ಯಾರ್ಥಿಗಳಿಗೆ ಸೂಕ್ತ ತರಬೇತಿ ನೀಡಲಾಗಿತ್ತು. ನಮ್ಮ ಕಾಲೇಜಿನ ಮಕ್ಕಳು ತರಬೇತಿಯ ಸದುಪಯೋಗ ಪಡೆದು ನಮ್ಮ ನಿರೀಕ್ಷೆಗೂ ಮೀರಿದ ಸಾಧನೆ ಮಾಡಿದ್ದಾರೆ. ಈ ಮೂಲಕ ನಮ್ಮ ಸಂಸ್ಥೆಯ ಕೀರ್ತಿಯನ್ನ ಹೆಚ್ಚಿಸಿದ್ದಾರೆ. ಪ್ರೀತಿಯ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದಿಂದ ಧನ್ಯವಾದ ಅರ್ಪಿಸುತ್ತೇವೆ. ಅವರ ಶೈಕ್ಷಣಿಕ ಸಾಧನೆ ಇದೇ ರೀತಿಯಲ್ಲಿಯೇ ಮುಂದುವರಿಯಲಿ ಎಂದು ಸಾಯಿ ಏಂಜಲ್ಸ್ ಕಾಲೇಜಿನ ಜಂಟಿ ಕಾರ್ಯದರ್ಶಿ ಕಾರ್ತಿಕ್ ಶುಭ ಹಾರೈಸಿದರು.
ಸಾಯಿ ಏಂಜಲ್ ಚಿಕ್ಕಮಗಳೂರಿನ ಆ, ಜನತೆಗೆ ನಮಸ್ಕಾರ ತಿಳಿಸ್ತಾ ಸಾಯಿ ಏಂಜಲ್ಸ್ ವತಿಯಿಂದ ಆ, ಇವತ್ತು ನಮ್ಮ ಸಂಸ್ಥೆಯ ಒಂದು ನೀಟ್ ರಿಸಲ್ಟ್ಸ್ ಹೊರಗಡೆ ಬಂದಿದೆ. ಆ, ವೈದ್ಯೋ ನಾರಾಯಣ ಹರಿ ಅಂತ ಹೇಳ್ತೀವಿ. ಸೊ ಅಂಥ ಒಂದು ಪವಿತ್ರವಾದಂಥ ಹುದ್ದೆಗೆ ಕೆಲವು ಒಂದು ದಶಕದ ದಶಕಗಳಿಂದ ನಮ್ಮ ಒಂದು ಸಂಸ್ಥೆಯ ಮಕ್ಕಳು ಒಳ್ಳೆಯ ಫಲಿತಾಂಶ ನೀಟ್ ಆಗಿರ್ಬೋದು, ಸಿ ಇ ಟಿ ಆಗಿರ್ಬೋದು, ಅದರಲ್ಲಿ ತಗೊಂಡು ಮೆಡಿಕಲ್ ಫೀಲ್ಡಿಗೆ ಹೋಗ್ತಾ ಇದ್ರು. ಇವಾಗ ಒಂದು ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಿಂದ ನೀಟ್ ಶುರುವಾದವಾಗಿಂದನೂ ನೀಟಲ್ಲಿ ಒಂದು ಒಳ್ಳೆಯ ಸಾಧನೆ ಮಾಡ್ತಾ ಆ, ಸತತ ಮೂರು ವರ್ಷದಿಂದ ನಾವು ನೀಟಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ಮಿದ್ದೀವಿ. ಅದರಲ್ಲೂ ಈ ವರ್ಷ ಒಂದು ವಿಶೇಷ ಏನಂದರೆ, ಈ ಸತಿ ಪೇಪರ್ ಹೆವಿ ಟಫ್ ಇತ್ತು ಅಂತೇಳಿ ಎಲ್ಲ ನ್ಯೂಸ್ ಪೇಪರ್ಸ್ಗಳಲ್ಲಿ, ಎಲ್ಲ ಪತ್ರಿಕೆಗಳಲ್ಲಿ ಬಂದಿತ್ತು. ಸೊ ಸಾಕಷ್ಟು ಆತಂಕಗಳಲ್ಲಿ ಮಕ್ಕಳು ಇದ್ದರು, ನಾವು ಇದ್ವಿ. ಆದರೆ ಇವತ್ತು ನಮ್ಮಲ್ಲಿ ಅಮೃತ ಅನ್ನುವಂಥ ಸ್ಟೂಡೆಂಟು ಏಳ್ನೂರ ಇಪ್ಪತ್ತಕ್ಕೆ ಐನೂರ ಅರವತ್ತಾರು ಮಾರ್ಕ್ಸ್ನ ತಗೊಂಡು ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಹೊರಹೊಮ್ಮಿದ್ದಾಳೆ. ಅದ್ರ ಜೊತೆಗೆ ಆ, ದಿಯಾ ಅಂತ student four five hundred and forty two ತೊಗೊಂಡಿದ್ದಾರೆ. ಅದ್ರ ಜೊತೆಗೆ ಐನೂರ ಮೇಲೆ ಮತ್ತು ನಾನ್ನೂರ ಐವತ್ತರ ಮೇಲೆ ಸಾಕಷ್ಟು ವಿದ್ಯಾರ್ಥಿಗಳು ತಗೊಂಡು ಆ, ನಮ್ಮ ಒಂದು ಸಂಸ್ಥೆಗೆ ಜೊತೆಗೆ ನಮ್ಮೆಲ್ಲ ಒಂದು ಮೇಷ್ಟ್ರುಗಳಿಗೆ ಒಂದು ಕೀರ್ತಿ ತಗೊಂಬರುವಂತಹ ಒಂದು ಕೆಲಸ ಮಾಡಿದ್ದಾರೆ.
ಚಿಕ್ಕಮಗಳೂರಿನ ಸಾಯಿ ಏಂಜಲ್ಸ್ ಕಾಲೇಜಿನ ವಿದ್ಯಾರ್ಥಿಗಳು ನೀಟ್ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದು, ವಿದ್ಯಾರ್ಥಿಗಳನ್ನ ಶಾಲಾ ಆಡಳಿತ ಮಂಡಳಿಯಿಂದ ಅಭಿನಂದಿಸಲಾಯಿತು. ಪೋಷಕರು ಮಾತನಾಡಿ, ಸಾಯಿ ಏಂಜಲ್ಸ್ ಕಾಲೇಜು ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡುವುದರ ಜೊತೆಗೆ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗೂ ಕೂಡ ಹೆಚ್ಚಿನ ಆದ್ಯತೆ ನೀಡುತ್ತಿದೆ ಎಂದರು.
ನಾನು ರಘುನಂದನ್, ಅಮೃತಳ ತಂದೆ. ನನ್ನ ಮಗಳು ಈ ಸಲ ನೀಟ್ ಯು ಜಿ ಪರೀಕ್ಷೆಯಲ್ಲಿ ಚಿಕ್ಕಮಗಳೂರಿಗೆ ಪ್ರಥಮ ಸ್ಥಾನ ಗಳಿಸಿದ್ದಾಳೆ. ನೀಟಿನ ಇತಿಹಾಸದಲ್ಲೇ ಅತ್ಯಂತ ಕಠಿಣವಾದ ಪರೀಕ್ಷೆ ಈ ಸಲದ್ದಾಗಿತ್ತು. ಅದರಲ್ಲಿ ಅವಳು ಏಳ್ನೂರ ಇಪ್ಪತ್ತಕ್ಕೆ ಐನೂರ ಅರವತ್ತೇಳು ಅಂಕಗಳನ್ನು ಗಳಿಸಿದ್ದಾಳೆ. ಅವಳ ರ್ಯಾಂಕಿಂಗಿಗೆ ಕರ್ನಾಟಕದ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜ್ಗಳಲ್ಲಿ ಸೀಟ್ ಸಿಗಿ ಸಿಗುತ್ತದೆ. ನಾನು ಇವಳನ್ನ ಇಲ್ಲಿ ಸೇರಿಸೋ ಮೊದಲು ಮಂಗಳೂರು ಕಡೆ ಒಂದು ಎರಡು ಮೂರು ಕಾಲೇಜ್ ವಿಚಾರಿಸಿದ್ದೆ. ಅವಳಿಗೆ ಅಲ್ಲಿ ಸೀಟು ಆಗಿತ್ತು. ಬಟ್ ಆದರೆ ಇವಳಿಗೇನೋ ಇಲ್ಲೇ ಊರಲ್ಲೇ ಓದಬೇಕು, ಇಲ್ಲೇ ಸಾಧನೆ ಮಾಡಬೇಕು ಅಂತ ಆಸೆ ಇತ್ತು. ಅದಕ್ಕೆ ಅವಳು ಇಲ್ಲೇ ಸಾಯಿ ಏಂಜಲ್ಸ್ಗೆ ಸೇರಿದ್ಲು. ಎರಡು ವರ್ಷದಿಂದ ತುಂಬ ಕಠಿಣ ಪರಿಶ್ರಮದಿಂದ ಅವಳು ಈ ಸೀಟನ್ನು ಗಳಿಸಿದ್ದಾಳೆ.
ಅವರ ಪೇರೆಂಟ್ ಮಾತಾಡೋದು. ನಾ ನನ್ನ ಮಗಳು ಏಳ್ನೂರ ಇಪ್ಪತ್ತು ಅಂಕಕ್ಕೆ ಐನೂರ ನಲವತ್ತೆರಡು ಅಂಕಗಳನ್ನು ಗಳಿಸಿದ್ದಾಳೆ. ತುಂಬ ಸಂತೋಷವಾಗಿದೆ. ನಾನು ಇದು ಸಾಯಿ ಏಂಜಲ್ಸ್ ಕಾಲೇಜಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಈ ಸಂದರ್ಭದಲ್ಲಿ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.